ಇದು ಅರ್ಧ ಪ್ರಶಾಂತಿಗೆ ದೋಸೆ, ಅರ್ಧ ನಂದು. ತುಪ್ಪದ ಬಟಾಣಿ ಮಸಾಲೆ ದೋಸೆ ತಿನ್ನೋಣ ಬನ್ನಿ. ಬಟಾಣಿ ಮಸಾಲೆ ದೋಸೆ ಮಾಡ್ತೀರಾ ಇಲ್ಲಿ? ಅದು ನಾನು ಆಕ್ಚುಲಿ ಎಲ್ಲೂ ತಿಂದಿಲ್ಲ ಬಟಾಣಿ ಮಸಾಲೆ ದೋಸೆನ.
ಹಾ ಮ್ಯಾಮ್, ಅದೇ ಮನೇಲಿ ಏನ್ ಮಾಡ್ತಿದ್ವು ಅದು ಇಂಪ್ಲಿಮೆಂಟ್ ಮಾಡಿದ್ದು.
ಈ ದಿನದ ವಿಶೇಷ, ಟುಡೇ ಸ್ಪೆಷಲ್ ಬರ್ದಿದ್ದಾರೆ ಒತ್ತು ಶಾವ್ಗೆ, ಬಟಾಣಿ ಮಸಾಲೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು Bull Temple Road, just Bull Temple Road parallel road ಅಲ್ಲೇ ಶಟ್ರ ಮನೆ ತಿಂಡಿ ಅನ್ನೋ ಒಂದು ಪುಟಾಣಿ ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ಫ್ಯಾಮಿಲಿ ಅವರೇ ಒಂದು ಪುಟ್ಟ ಜಾಗ ತಗೊಂಡು ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದಾರೆ. ಸೊ ಈ ಶೆಟ್ರು ಮನೆ ತಿಂಡಿನಲ್ಲಿ ಏನೇನ್ ಸಿಗತ್ತೆ, ಟೈಮಿಂಗ್ಸ್ ಏನು, ಬೆಲೆ ಹೇಗಿದೆ, ರುಚಿ ಹೇಗಿದೆ, ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ. ಅಕಸ್ಮಾತ್ ನೀವಿನ್ನು ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚು ಹೆಚ್ಚು ನನ್ನ ವಿಡಿಯೋಸ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡ್ತಿದ್ರೆ ನನ್ನ ಜೊತೆ ಮಾತಾಡ್ತಿರೋ ಹಾಗೆ ಅನ್ಸುತ್ತೆ. ಸೊ ನಾನು ವಾಪಸ್ ರಿಪ್ಲೈ ಮಾಡಿ, ನಾನು ನೀವು ಮಾತಾಡೋಣ, ಓಕೆನಾ? ಬನ್ನಿ, ಇವತ್ತು ಸದ್ಯಕ್ಕೆ ಶೆಟ್ರು ಮನೆ ತಿಂಡಿನಲ್ಲಿ ಏನೇನ್ ಸಿಗುತ್ತೆ ಅಂತ ನೋಡೋಣ. ಇಲ್ಲಿ ಅಡ್ಗೆ ಮಾಡೋದು, ಸರ್ವ್ ಮಾಡೋದು ಅನ್ಸುತ್ತೆ. ಇಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು ತಿನ್ನೋದಕ್ಕೆ ಒಂದು ಪುಟ್ಟದಾಗಿ ಜಾಗ ಮಾಡಿದ್ದಾರೆ. ಕಲರ್ಫುಲ್ ಆಗಿ ಪೇಂಟ್ ಎಲ್ಲ ಮಾಡಿದ್ದಾರೆ. ಆಕ್ಚುಲಿ it looks nice ಅಲ್ವಾ? <laughs> That looks nice. And ಇಲ್ಲಿ ನೋಡಿ, ಈ ದಿನದ ವಿಶೇಷ, ಟುಡೇ ಸ್ಪೆಷಲ್ ಬರ್ದಿದ್ದಾರೆ. ಒತ್ತು ಶಾವ್ಗೆ, ಬಟಾಣಿ ಮಸಾಲೆ, ತುಪ್ಪದ ದೋಸೆ, ರವಾ ಸಾಬುದಾನ ಇಡ್ಲಿ, ಪಡ್ಡು, ಸ್ಪೆಷಲ್ ಮಸಾಲಾ ಪಲಾವ್. ಇವ್ರ ಟೈಮಿಂಗ್ಸ್ ಬಂದು ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಹನ್ನೆರಡು, ಮತ್ತೆ ಸಾಯಂಕಾಲ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ. ರಜಾ ಯಾವತ್ತಾದ್ರೂ ಇದೆಯಾ ಏನ ಗೊತ್ತಿಲ್ಲ, ಕೇಳೋಣ. ಹಾ, ಹೇಳ್ತಾ ಇದಾರೆ ಸರ್ ಆಲ್ರೆಡಿ.
ಸೋಮವಾರ
ಯಾವತ್ ಸರ್?
ಸೋಮವಾರ ಫುಲ್ ರಜಾ.
ಸೋಮವಾರ ಪೂರ್ತಿ ರಜಾನಾ? ಓಕೆ, ನಮಸ್ಕಾರ.
ನಮಸ್ತೆ ಮ್ಯಾಮ್.
ಓ, ಗೊತ್ತಾಗ್ತಿದೆ ನೀವು ಫ್ಯಾಮಿಲಿ ಅಂತಾನೆ.
ಹೌದು.
ಸೊ ಅಪ್ಪ ಅಮ್ಮ ಮಗನ.
ಹಾ
ವೆರಿ ನೈಸ್. ಎಷ್ಟು ದಿನ ಆಯ್ತು ನೀವು ಸ್ಟಾರ್ಟ್ ಮಾಡಿ? ಹೇಗೆ?
ma'am, August nine August ninth open ಮಾಡಿದ್ದು ಮ್ಯಾಮ್.
ಸ್ವಲ್ಪ ಆಚೆ ಮುಂದೆ ಬನ್ನಿ. ಆಗಸ್ಟ್ ನೈನ್ತ್ ಓಪನ್ ಮಾಡಿದ್ದು.
ಹೌದು ಮ್ಯಾಮ್, ನಂದು ಡಿಗ್ರಿ ಆಯ್ತು.
ಏನ್ ಓದ್ತಿದ್ದೀರಾ ನೀವು?
ಕೋಟಕ್ ಮಹೀಂದ್ರ ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದ್ದೆ.
ಹಾ ಹಾ
ಓನಾಗಿ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದು ಮ್ಯಾಮ್.
ಓ ಸೂಪರ್. ಸೊ ನಿಮ್ಮ ಐಡಿಯಾ ಇದು?
ಅಂದ್ರೆ ಅಮ್ಮ ಫಸ್ಟ್ ಇಂದಾನು ಅವ್ರಿಗೇನಾದ್ರು ಅಡ್ಗೆದ್ರಲ್ಲಿ ಮಾಡ್ಬೇಕು ಅನ್ನೋದಿತ್ತು, ಹಾಗಾಗಿ ಇದು ಸ್ಟಾರ್ಟ್ ಮಾಡಿದ್ದು ಅಷ್ಟೇ.
ಹ್ಮ್, Very nice. ಏನ್ ನಿಮ್ಮ ಹೆಸರು?
ಸುಬ್ರಹ್ಮಣ್ಯ ಮ್ಯಾಮ್.
ಅವ್ರ ಹೆಸರು?
Vinutha Venkatesh.
Vinutha Venkatesh. Very nice. So ನಿಮಗೆ ಈ ಅಡಿಗೆ ಫೀಲ್ಡ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇದೆಯಾ? ಯಾವ್ದಾದ್ರು ಹೋಟೆಲ್?
ಯಾವ್ದು ಎಕ್ಸ್ಪೀರಿಯನ್ಸ್ ಏನೂ ಇಲ್ಲ ಮ್ಯಾಮ್.
ಯಾವ್ದಿಲ್ಲ.
ಕಂಪ್ಲೀಟ್ ಮನೇಲಿ ಏನ್ ಮಾಡ್ತಿದ್ವೋ ಅದೇ taste, quality, everything. If in case ನೀವು ಆಯಿಲ್ ಆಗ್ಲಿ ಗೀ ಆಗ್ಲಿ ನೋಡೋದಾದ್ರೆ ಮನೇಲಿ ಏನ್ ಸನ್ಪ್ಯೂರ್ ಅಥವಾ ಫ್ರೀಡಮ್ ಆರ್ ಎಲ್ಸ್ ಇದು ಗೋಲ್ಡ್ ವಿನ್ನರ್ ಮೂರಲ್ಲಿ ಯಾವ್ದು ಲೈಕ್ ನಮ್ಗೆ ಪ್ರೈಸ್ ಅಲ್ಲಿ ಎಲ್ಲ ರಿಫೈನ್ಡ್ ಆಯಿಲ್ ಆ ತರದ್ ಯೂಸ್ ಮಾಡೋದು.
hmm ಹ್ಮ್ ಸನ್ಫ್ಲವರ್ ಆಯಿಲ್. ಹಾ ಹಾ ಹ್ಮ್
ಅಂಡ್ ಗೀ ಅಲ್ಲಿ ಬಂದ್ರೆ ನಂದಿನಿ ಬಿಟ್ಟು ಇನ್ಯಾವ್ದು ಯೂಸ್ ಮಾಡಲ್ಲ.
ಸೊ ಅಮ್ಮನ ಕೈ ರುಚಿ ಅದು.
ಹೌದು ಮ್ಯಾಮ್, ನೀವು ಟೇಸ್ಟ್ ನೋಡಾದ್ಮೇಲೆ ಗೊತ್ತಾಗತ್ತೆ ಮ್ಯಾಮ್ ಕಂಪ್ಲೀಟ್.
ಹಾ, ವೆರಿ ನೈಸ್. ಕರೆಕ್ಟ್. ಏನ್ ಏನ್ ಸ್ಪೆಷಲ್ ಇಲ್ಲಿ?
ಮ್ಯಾಮ್, ನೀವು ಯಾವ್ದೇ ತಿಂದ್ರು ಎಲ್ಲ ವೆರೈಟಿನೇ ನಾವು ಮಾಡೋದು. ಚಿತ್ರಾನ್ನ ತಿಂತೀರಾ ಅಂದ್ರು ಅದ್ರಲ್ಲೂ ಅವರೆಕಾಯಿ ಚಿತ್ರಾನ್ನ, ಬಟಾಣಿ ಚಿತ್ರಾನ್ನ ಅಥವಾ ಸಬ್ಬಕ್ಕಿ ಸೊಪ್ಪು ಚಿತ್ರಾನ್ನ ಆತರ ಮಾಡ್ತಿರೋದು.
ಹಾ
ಬಟಾಣಿ ಮಸಾಲೆ ದೋಸೆ, ಲೈಕ್ ಗೀ ರೋಸ್ಟ್ ಒಂಥರ ಮಾಡ್ತೀವಿ ಅಂಡ್ ನಾರ್ಮಲ್ದು ಮಾಡ್ತೀವಿ.
ಬಟಾಣಿ Masala Dose ಮಾಡ್ತೀರಾ ಇಲ್ಲಿ? ಅದು ನಾನು ಆಕ್ಚುಲಿ ಎಲ್ಲೂ ತಿಂದಿಲ್ಲ ಬಟಾಣಿ ಮಸಾಲೆ ದೋಸೆನ.
ಹಾ ಮ್ಯಾಮ್, ಅದೇ ಮನೇಲಿ ಏನ್ ಮಾಡ್ತಿದ್ವು ಅದು ಇಂಪ್ಲಿಮೆಂಟ್ ಮಾಡಿದ್ದು. ದೋಸೆಯಲ್ಲಿ ಬರೀ ಇವಾಗ ಒಂದ್ ವೆರೈಟಿ ಮಾಡ್ತಿದ್ವಿ. ಆಸ್ ಆಫ್ now ಯಾರು ವರ್ಕರ್ಸ್ ಇಲ್ಲ.
ಹಾ,
ಬರೀ ನಾಲ್ಕು ವೆರೈಟಿ ಮಾಡೋದಕ್ಕೆ ನಮ್ಗೆ ಟೈಮ್ ಸಿಗ್ತಿಲ್ಲ.
Very nice.
ಬಟಾಣಿ Masala Dose, ಅದರಲ್ಲಿ ಗೀ ರೋಸ್ಟ್ ಅಂದ್ರೆ ಕಂಪ್ಲೀಟ್ ತುಪ್ಪ ಹಾಕಿ ಮಾಡ್ತೀವಿ. ಇನ್ನೊಂದು ಬರೀ ಆಯಿಲ್ ಹಾಕಿ ಮಾಡ್ತೀವಿ ದೋಸೆಗೆ.
ಓಕೆ, ಹೆಂಗ್ ಮೇಡಮ್ ಈ ಬಟಾಣಿ, ಮುಂದೆ ಬನ್ನಿ ಮೇಡಮ್ ಒಂಚೂರು, ವಿನುತಾರೆ ಮುಂದೆ ಬನ್ನಿ.
ಅದು
ಹೆಂಗೆ ಬಟಾಣಿ ದೋಸೆ ಮಾಡೋ ಐಡಿಯಾ ಬಂತು ನಿಮ್ಗೆ?
ಆ, ಮಾಮೂಲಿ ಸಾಗು ಎಲ್ಲ ಮಾಡ್ತೀವಿ ವೆಜಿಟೇಬಲ್ದು.
ಹಾ,
ಬಟಾಣಿಲಿ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು
ಹ್ಮ್, ನೀವೇ ಸ್ಟಾರ್ಟ್ ಮಾಡಿದ ಇದು ಅಥವಾ ನಿಮ್ಮ ಫ್ಯಾಮಿಲಿಲಿ ಯಾರಾದ್ರೂ ಮಾಡ್ತಿದ್ರಾ?
ನಮ್ಮ ಕ ಸಿಸ್ಟರ್ ಒಬ್ರು ಮಾಡ್ತಾರೆ.
ನಿಮ್ ಸಿಸ್ಟರ್.
ಹಾ, ನಮ್ಮ ಅಣ್ಣವರ ಮಿಸ್ಸಸ್ ಅವ್ರು ಮಾಡ್ತಾರೆ.
ಓಕೆ, ವೆರಿ ನೈಸ್. ಹಾ ಹಾ,
ಆ, ಅವ್ರ ಹತ್ರ ನಾವು ಕಲ್ತ್ಕೊಂಡ್ವಿ.
ಹ್ಮ್, ಸೊ ಅದ್ ಇವಾಗ ನೀವು ಅನ್ಕೊಂಡು ಇರ್ಲಿಲ್ಲ ಈ ತರ ಮಾಡ್ತೀರಾ ಅಂತ.
ಆ, ನಮ್ಮ ಮನೆಯಲ್ಲಿ ಮಾಡ್ತೀವಿ.
ಐಡಿಯಾ ಇರ್ಲಿಲ್ಲ ಮ್ಯಾಮ್.
ಹಾ
ಹಾ, ವೆರಿ ನೈಸ್.
ಆಕ್ಚುಲ್ ಆಗಿ ರವಾ ಸಾಬುದಾನ ಇಡ್ಲಿ ಅಂಡ್ ಬಟಾಣಿ Masala Dose ಬಂದು ಇವ್ರ ಅತ್ತಿಗೆ ಹತ್ರನೇ ಕಲ್ತಿದ್ದು ಅವರು.
ಹಾ ಹಾ, ಒತ್ತು ಶಾವ್ಗೆ ಇದೆಯಾ ಇವತ್ತು?
ಹಾಗಾಗಿ ಅದನ್ನ ಇಂಪ್ಲಿಮೆಂಟ್ ಇದೆ
ಹಾ ಇದೆ ಇದೆ.
ಒತ್ತು ಶಾವ್ಗೆ ಇದೆಯಾ? ಹಾ, ಓಕೆ, ವೆರಿ ನೈಸ್.
ಹಾ,
ಶಾವಿಗೆ ಇದೆ. ಅಂಡ್ ಸ್ಪೆಷಲ್ ಮಸಾಲಾ ಪಲಾವ್ ಅಂತ ಮಾಡೋದು.
ಹಾ, ಹ್ಮ್,
ಇದು ಓನ್ಲಿ ಸಂಡೇ ಟೈಮ್ ಮಾಡೋದು. ಬಟ್ ಇವಾಗ ಆಸ್ ಆಫ್ ನಾವು ಬೇರೆದಕ್ಕೆ ಟೈಮ್ ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ರೈಸ್ ಏನಾದ್ರು ಮಾಡ್ಬೇಕು ಅಂತ ಅದನ್ನ ಮಾಡಿದ್ವಿ.
ಓ, ಸೊ ಇವತ್ತು ಸಂಡೇ ಅಲ್ಲ, ಆದ್ರೂ ನಮ್ಗೆ ಸ್ಪೆಷಲ್ ಮಸಾಲಾ ಪಲಾವ್ ಇದೆ.
ಅದು ಏನಂದ್ರೆ ಆ, ಏನಂದ್ರೆ ಅದಕ್ಕೆ ಒಂದು ಫೋರ್ಟೀನ್ ವೆರೈಟೀಸ್ ಮಸಾಲ ಮಾಡೋದು ಹಾಕ್ ಮಾಡೋದು.
ಹಾ
ಏನಂದ್ರೆ ಖಾರ ಇರಲ್ಲ, ವೆರೈಟಿ ಟೇಸ್ಟ್ ಇರುತ್ತೆ. ನೀವು ಟೇಸ್ಟ್ ಮಾಡಾದ್ಮೇಲೆ ಪ್ರತಿಯೊಂದು ನೀವೇ ಹೇಳ್ಬೇಕು, ಆ ಥರ ಇರುತ್ತೆ.
ಸರಿ, ಫಸ್ಟ್ ಇವಾಗ ಯಾವ್ದ್ರಿಂದ ಶುರು ಮಾಡ್ಲಿ ಹೇಳಿ ಸುಬ್ರಹ್ಮಣ್ಯ ಆಗಿದ್ರೆ?
ಮ್ಯಾಮ್, ಬಟಾಣಿ Masala Dose ಟಾಪ್ ನಾಚ್.
ಹಾ, ಫಸ್ಟ್ ಹೆವಿ ಕೊಟ್ಬಿಟ್ರೆ ಮತ್ತೇನು ತಿನ್ನಕ್ಕಾಗಲ್ವಲ್ಲ.
ಅದ್ರ ನೆಕ್ಸ್ಟ್ ಆಫ್ ಆಫ್ ತಗೊಳ್ಳಿ, ಯಾರಿಗೆ ಎಷ್ಟು ಬೇಕೋ ಅಷ್ಟೇ ಕೊಡ್ತೀವಿ ಮ್ಯಾಮ್.
ಹಾ,
ಆಫ್ ತಗೋಬೇಕು, ಫುಲ್ ತಗೋಬೇಕು ಅನ್ನೋದೇನಿಲ್ಲ.
ಹೌದಾ?
ಜಸ್ಟ್ ಒಂದ್ ಸ್ಪೂನ್ ಕೇಳಿದ್ರು ಕೊಡ್ತೀವಿ ನಾವು,
ಈ ಅಲ್ಲ.
ಓ ಸೂಪರ್ ಆಗಿದ್ರೆ ಫಸ್ಟ್ ಆಗಿದ್ರೆ ಬಟಾಣಿ ಮಸಾಲೆ ದೋಸೆನೆ ಶುರು ಮಾಡೋಣ.
ಯಾರಿಗೂ ಇಲ್ಲ ಅನ್ನಲ್ಲ. ಓಕೆ, ತುಪ್ಪದ ದೋಸೆ.
ಓಕೆ, ತುಪ್ಪ, ತುಪ್ಪದ ಬಟಾಣಿ Masala Dose. So half half ಮಾಡ್ಬಿಟ್ಟಿದೀರಾ? Very ಗುಡ್.
ಹಾ ಮ್ಯಾಮ್.
ಹಾ, ನೈಸ್. ಚಟ್ನಿಗೆ ಬೆಳ್ಳುಳ್ಳಿ ಇದೆಯಾ?
ಇಲ್ಲ ಮ್ಯಾಮ್, ಅದೆಲ್ಲ ಯೂಸ್ ಮಾಡಲ್ಲ.
ಇಲ್ಲ, ಚಟ್ನಿಗಿಲ್ಲ.
ಸಿಂಪಲ್ ಆಗಿರತ್ತೆ. ನಮ್ ಕಡೆ ನಾರ್ಮಲ್ ಆಗಿ ಎಷ್ಟು ಖಾರ ಹಾಕ್ತೀವೋ ಅಷ್ಟೇ ಖಾರ, ಜಾಸ್ತಿ ಸ್ಪೈಸಿನೂ ಮಾಡ್ತಿಲ್ಲ.
ಹಾ, ಓಕೆ.
ಲೈಕ್ ಇಲ್ಲಿ ಜೈನ್ಸ್ನು ಬರ್ತಾರೆ ತುಂಬಾ ಜನ, ಅವ್ರ ಖಾರನೇ ಬೇಡ ಅಂತಾರೆ.
ಹಾ, ಸೊ ಒಂದೇ ತರ ಚಟ್ನಿನಾ?
ಹಾ ಮ್ಯಾಮ್.
ಓಕೆ, ಇದು ಅರ್ಧ ಪ್ರಶಾಂತಿಗೆ ದೋಸೆ, ಅರ್ಧ ನಂದು. ತುಪ್ಪದ ಬಟಾಣಿ ಮಸಾಲೆ ದೋಸೆ ತಿನ್ನೋಣ ಬನ್ನಿ, ಒಳಗೆ ಹೋಗೋಣ. ಒಂದು ದೋಸೆ ಫುಲ್ ತಿನ್ಬಿಟ್ರೆ ಹೆವಿ ಆಗತ್ತೆ, ನೆಕ್ಸ್ಟ್ ಏನು ಟ್ರೈ ಮಾಡಕ್ ಆಗಲ್ಲ ಅಂತ ಅರ್ಧ ದೋಸೆ ಕೇಳಿದೆ. ಸೊ ಅರ್ಧ ಅರ್ಧ ಮಾಡ್ಕೊಟ್ಟಿದ್ದಾರೆ ಒಂದ್ ದೋಸೆನಲ್ಲಿ ನಮ್ಗೆ. ಓ, ಇಲ್ಲಿ ನೋಡಿ, ಒಳಗಡೆ ಬಟಾಣಿ ಸಾಗು, ಬಟಾಣಿ ಈರುಳ್ಳಿ ಎಲ್ಲ ಹಾಕಿದ್ದಾರೆ ಸಾಗು, ಪ್ಲಸ್ ಚಟ್ನಿ ಪುಡಿ ಹಾಕಿದ್ದಾರೆ. ನೋಡೋದಕ್ಕೆ ಹುರ್ಗಡ್ಲೆ ಚಟ್ನಿ ಪುಡಿ ತರ ಕಾಣಿಸ್ತದೆ. ದೋಸೆ ಟೆಕ್ಸ್ಚರ್ ಚೆನ್ನಾಗಿದೆ. ಸಿ, ನಾವು ಮುಳಬಾಗಿಲು ದೋಸೆ ಎಕ್ಸಾಕ್ಟ್ಲಿ ನಾನು ಅದೇ ಹೇಳಕ್ ಬಂದೆ.
ಈ ಮುಳ್ಬಾಗಿಲು
ಮುಳಬಾಗಿಲು ದೋಸೆ ಟೆಕ್ಸ್ಚರ್ ಇದೆ, ಮೇ ಹೊರಗಡೆ ಕ್ರಿಸ್ಪಿ, ಒಳಗಡೆ full soft soft. Hmm hmm dosa is too good. Full ತುಪ್ಪದ ಘಮ, ತುಪ್ಪ ಚೆನ್ನಾಗೇ ಹಾಕಿದ್ದಾರೆ. ಇವಾಗ ಬರೀ ದೋಸೆ ಮತ್ತೆ ಈ ಬಟಾಣಿ ಸಾಗುನ ಟೇಸ್ಟ್ ಮಾಡಿ ನೋಡೋಣ.
ಹ್ಮ್ ಸಾಗು ಹೇಗಿದೆ ಗೊತ್ತಾ?
ಮೈಸೂರು ಮೈಲಾರಿ.
ಅಲ್ಲ, ಮಸಾಲೆ ಪುರಿಗೆ ನಾವು ಮಸಾಲೆ ಮಾಡ್ತೀವಲ್ಲ, ಮಸಾಲೆ ಪುರಿ ಮಸಾಲ, ಆ ತರ ಇದೆ ಸಾಗು. So it's very nice texture. ನಿಮ್ಗೆ ಆ ಫೀಲು, because ಸಾಗು ಸ್ವಲ್ಪ ಲಿಕ್ವಿಡ್ ಅಲ್ವಾ, ಸೊ ಆ ಫೀಲ್ ನಿಮ್ಗೆ ಸಾಗು ಮೈಸೂರು ಮಸಾಲೆ ದೋಸೆ ತಿಂತೆ, ಮೈಲ್ ಮೈಲಾರಿ Masala Dose ತಿಂತಾರ ಅನ್ಸುತ್ತೆ. ಬಟ್ ಸಾಗು ಟೇಸ್ಟು ಎಕ್ಸಾಕ್ಟ್ಲಿ ಮಸಾಲೆ ಪುರಿಗೆ ನಾವು ಹಾಕುವಂತ ಬಟಾಣಿ ಮಸಾಲೆ ತರ ಇದೆ ನೋಡಿ. ಚೆನ್ನಾಗಿದೆ, ಮೈಲ್ಡ್ ಆಗಿದೆ, ತುಂಬಾ ಸ್ಪೈಸಿ ಆಗಿಲ್ಲ. ಚಟ್ನಿನೂ ಚೆನ್ನಾಗಿದೆ, ಕಾಯಿ ಚಟ್ನಿ ಸೂಪರ್ ಆಗಿದೆ. ಹ್ಮ್ ಪ್ಲೀಸ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯ್ತಾ. ಏನಕ್ಕೆ ರಿಮೈಂಡ್ ಮಾಡ್ತೀನಿ ಅಂದ್ರೆ, ಎಷ್ಟೋ ಸಲ ಏನಾಗುತ್ತೆ ಅಂದ್ರೆ, ಅಯ್ಯೋ ಸಬ್ಸ್ಕ್ರೈಬ್ ಆಮೇಲೆ ಮಾಡೋಣ ಅಂತ ಅನ್ಸಿರುತ್ತೆ, ಅಥವಾ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದು ಮರ್ತೇ ಹೋಗಿರುತ್ತೆ. So just in case subscribe ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನಂತೂ ದೋಸೆನ ಫುಲ್ ಅನುಭವಿಸ್ಕೊಂಡು ತಿಂತಾ ಇದೀನಿ, ಸಖತ್ತಾಗಿದೆ. ಇದ್ರ ಬೆಲೆ ಎಷ್ಟು ಗೊತ್ತಿಲ್ಲ ನನ್ಗೆ, ಕೇಳಬೇಕು, ಹೇಳ್ತೀನಿ ನಾನು ನಿಮ್ಗೆ.
ಗೊತ್ತಿಲ್ಲ.
ಎಷ್ಟಿದು ಬಟಾಣಿ Masala Dose?
ಮ್ಯಾಮ್ ನಾರ್ಮಲ್ ಆಯಿಲ್ ಆದ್ರೆ ಸಿಕ್ಸ್ಟಿ, ಗೀ ರೋಸ್ಟ್ ಆದ್ರೆ ಏಯ್ಟಿ.
ಹ್ಮ್ ಗೀ ರೋಸ್ಟ್ ಆದ್ರೆ ಏಯ್ಟಿ. ಇವತ್ತು ಗೀ ರೋಸ್ಟ್ ನಾವು ತಗೊಂಡಿರೋದು. ಸೊ ಇದು ಏಯ್ಟಿ.
ಹಾ, ಸುಬ್ರಹ್ಮಣ್ಯ.
ನಾರ್ಮಲ್ ಬಟಾಣಿ Masala Dose ಆದ್ರೆ ಅರವತ್ತು ರೂಪಾಯಿ. ಓಕೆನಾ? ಬೆಳಗ್ಗೆ ಎಂಟರಿಂದ
ಹನ್ನೆರಡು.
ಮಧ್ಯಾಹ್ನ ಹನ್ನೆರಡು, ಮತ್ತೆ ಸಾಯಂಕಾಲ ಐದರಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಇರುತ್ತೆ. ಸೋಮವಾರ ರಜಾ, ನೆನ್ಪಿಟ್ಕೊಳ್ಳಿ, ಮಂಡೇಸ್ ಹಾಲಿಡೇ. ಇದು ಬಂದು Bull Temple Road, just parallel ಆಗೇ ಇದೆ. ಓಕೆನಾ?
ಗೂಗಲಲ್ಲಿ ಸಿಗತ್ತೆ.
ಹೌದು, ಗೂಗಲ್ ಮ್ಯಾಪ್ ಅಲ್ಲಿ ಸಿಗುತ್ತೆ. ಶೆಟ್ರು ಮನೆ ತಿಂಡಿ ಅಂತ ಹಾಕೊಂಡ್ರೆ ಸಿಗುತ್ತೆ. ರವಾ ಸಾಬುದಾನ ಇಡ್ಲಿ ತಗೊಂಡಿದೀನಿ. ಸಾಬುದಾನ ಇಡ್ಲಿ ಎಷ್ಟು?
ಮ್ಯಾಮ್ ಸಿಂಗಲ್ ತಗೊಂಡ್ರೆ ಟ್ವೆಂಟಿ, ಪ್ಲೇಟ್ ತಗೊಂಡ್ರೆ ಫಿಫ್ಟಿ, ಲೈಕ್ ಟೆನ್ ಅದ್ರಲ್ಲಿ ಕಡಿಮೆ ಆಗುತ್ತೆ ತ್ರೀ ಪೀಸ್ ತಗೊಂಡಾಗ.
ಓಕೆ, ತ್ರೀ ಬರುತ್ತಾ?
ಸಿಕ್ಸ್
ಆ ನಾನು ಟೂಗೆ ಹೆಂಗ್ ಕಡಿಮೆ ಆಯ್ತು, ಟೆನ್ ಜಾಸ್ತಿ ಆಯ್ತಲ್ಲ ಟೆನ್ ಅನ್ಕಡೆ. ಓಕೆ ನೋಡಿ, ಸಿಂಗಲ್ ತಗೊಂಡ್ರೆ ಇಪ್ಪತ್ತು, ಒಂದ್ ಪ್ಲೇಟ್ಗೆ ಮೂರ್ ಇಡ್ಲಿ ಬರುತ್ತೆ, ಮೂರ್ ಇಡ್ಲಿಗೆ ಐವತ್ತು.
ಅದಕ್ಕೋಸ್ಕರ ತ್ರೀ ಪೀಸ್ಗೆ
ಸೊ ಇದು ರವೆ ಸಾಬುದಾನ ಇಡ್ಲಿ, ಒಳಗಡೆ ಕ್ಯಾರೆಟ್ ಕೊತ್ತಂಬರಿ ಸೊಪ್ಪು ಎಲ್ಲ ಕಾಣಿಸ್ತಾ ಇದೆ ನನಗೆ. ಜೀರಿಗೆ ಸಾಸಿವೆ ಒಗ್ಗರಣೆ ಹಾಕಿದ್ದಾರೆ, ಸಾಫ್ಟ್ ಆಗಂತೂ ಇದೆ. ಇದ್ರ ಜೊತೆಗೆ ಚಟ್ನಿ ಮತ್ತೆ ಬಾಂಬೆ ಸಾಗು ಎರಡು ಕೊಟ್ಟಿದ್ದಾರೆ. ಸಾಫ್ಟ್ ಆಗಂತೂ ಇದೆ ಇಡ್ಲಿ, ಸಖತ್ ಸಾಫ್ಟ್ ಆಗಿದೆ. ಚಟ್ನಿ ಆಲ್ರೆಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟಿದ್ದೀನಿ ನಾನು. ಹಿಂಗ ಅಂದ ತಕ್ಷಣ ಮುರಿದೋಗ್ತಾರೆ ಇಡ್ಲಿ. ಚೆನ್ನಾಗಿದೆ ಇಡ್ಲಿ, ವೆರಿ ನೈಸ್. ಬರೀ ಇಡ್ಲಿನೇ ತಿನ್ಬಿಡ್ಬೋದು. ಹ್ಮ್ ಬರೀ ಇಡ್ಲಿನೇ ನೀಟಾಗಿ ಮಕ್ಳೇನಾದ್ರೂ ಬಂತು ಅಂದ್ರೆ ಇಡ್ಲಿ ಜೊತೆಗೆ ಏನು ಕಾಂಬಿನೇಷನ್ ಬೇಕಾಗಿಲ್ಲ, ಬರೀ ಇಡ್ಲಿ ತಿನ್ಬೋದು. ಇಲ್ಲಿ ನೋಡಿ, ನಾನು ಬಾಂಬೆ ಸಾಗು ತಿಂತಾ ಇದೀನಿ ಜೊತೆನಲ್ಲಿ.
ಹ್ಮ್ ಸಾಗು ಚೆನ್ನಾಗಿದೆ. ನನಗೇನು ಇಡ್ಲಿಗೆ ಸಾಗು ಬೇಕಾಗೆ ಅನ್ನಿಸ್ತಾ ಇಲ್ಲ, ಇಡ್ಲಿನೇ ಚೆನ್ನಾಗಿದೆ. ನಂಗೆ ಇದು ಇಡ್ಲಿ ಮತ್ತೆ ಸಾಗು ಕಾಂಬಿನೇಷನ್ ಇಷ್ಟ ಆಗ್ಲಿಲ್ಲ. ಇಡ್ಲಿ ಮತ್ತೆ ಚಟ್ನಿ ಸೂಪರ್ ಆಗಿದೆ. ಆಸ್ ಅ ಆಸ್ ಅ ಇದು ಇಂಡಿವಿಜುವಲ್ ಆಗಿ ಸಾಗು ಟೇಸ್ಟ್ ಚೆನ್ನಾಗಿದೆ.
ಮ್ಯಾಮ್ ಅದಕ್ಕೆ if in case ಬೇಕು ಅಂದ್ರೆ ಗೀ ಪುಡಿನೂ ಲೈಕ್ ಕೊಡ್ತೀವಿ.
ಇಡ್ಲಿನೇ ಚೆನ್ನಾಗಿದೆ.
ಅದ್ ಇನ್ನ ಬೇರೆ ತರ ಟೇಸ್ಟ್ ಚೆನ್ನಾಗಿರುತ್ತೆ ಮ್ಯಾಮ್. ಹಾಗಾಗಿ
ಗೀ ಪುಡಿ ಮಾಡಿದ್ರೇನಾ? ಓ, ಗೀ ಪುಡಿ ಚೆನ್ನಾಗಿರ್ಬೋದು ಹೌದು. ಆಕ್ಚುಲಿ ಗೀ ಪುಡಿ ಇನ್ನೂ ಚೆನ್ನಾಗಿರ್ಬೋದು. ಬಟ್ ನನಗೆ ಸಾಗು ಜೊತೆ ಕಾಂಬಿನೇಷನ್ ನಂಗೆ ಅಷ್ಟು ಓಕೆ ಆಗಿಲ್ಲ. ಚಟ್ನಿ ಜೊತೆ ಸೂಪರ್ ಆಗಿದೆ.
ಇನ್ ಕೇಸ್ ಆಫ್
ಇಡ್ಲಿ ಸಾಫ್ಟ್ ಆಗಿದೆ, ಮೈಲ್ಡ್ ಆಗಿದೆ. ಉಪ್ಪು ಖಾರ ಅಲ್ಲ, ಉಪ್ಪು ಎಲ್ಲ ಹದವಾಗಿರೋದ್ರಿಂದ ಇಡ್ಲಿನ ಬರೀ ಹಂಗೆ ತಿನ್ಬೋದು. ಚೆನ್ನಾಗಿ ಒಗ್ಗರಣೆ ಕೊಟ್ಟಿದ್ದಾರೆ ಇವರು. ಉದ್ದಿನ ಬೇಳೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟಿದ್ದಾರೆ. ನೈಸ್. ಒತ್ತು ಶಾವಿಗೆ, ಒತ್ತು ಶಾವಿಗೆ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ಅಕ್ಕಿ ಶಾವಿಗೆ ಇದು. ಸೊ ಟ್ರಾಕ್ಟರ್ ಏನ್ ಸ್ಪೀಡ್ ಹೋಗ್ತಾ ಇದೆ ಅನ್ಕೊಂಡೆ, ಏನಕ್ಕೆ ಅಷ್ಟು ಸ್ಪೀಡ್ ಹೋಗ್ತಿದ್ದಾರೆ ಅಂತ. Anyway, Bull Temple Road parallel road ಅಲ್ಲೇ ಇದೆ ಇದು. ನೋಡಿ, ಅದೇ ಬುಲ್ ಟೆಂಪಲ್ ರೋಡ್ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ? ಲೈಕ್ ಬುಲ್ ಟೆಂಪಲ್ ಇಂದ ಟುವರ್ಡ್ಸ್ ರಾಮಕೃಷ್ಣ ಆಶ್ರಮಕ್ಕೆ ಹೋಗ್ತೀವಲ್ವಾ, ಆ ರೋಡ್ ಅದು.
ಸಿಗ್ನಲ್ ಆಗಿದ ತಕ್ಷಣನೇ ಸಿಗುತ್ತೆ ಮ್ಯಾಮ್.
ಜಸ್ಟ್ ಸಿಗ್ನಲ್ ಆಗಿದ ತಕ್ಷಣ ಜಸ್ಟ್ ಪ್ಯಾರಲಲ್ ರೋಡ್ ಅಲ್ಲೇ.
ಸಿಗ್ನಲ್ ಆಗಿದ ತಕ್ಷಣ
ಅಫ್ಕೋರ್ಸ್ ಗೂಗಲ್ ಮ್ಯಾಪ್ ಅಲ್ಲಿ ನೀವು ಶಟ್ರು ಮನೆ ತಿಂಡಿ ಅಂತ ಹಾಕೊಂಡ್ರೆ ಸಿಗತ್ತೆ, ಅದನ್ನ ನೋಡ್ಕೊಂಡು ಆರಾಮಾಗಿ ಬರಬಹುದು. ಓಕೆ, ಇದು ಒತ್ತು ಶಾವಿಗೆ. ಪ್ರಶಾಂತ್ ಹಂಗೆ ಫೋಟೋ ತಗೊಳ್ತಾರೆ, ಪೋಸ್ಟ್ ಕೊಡ್ತಾ ಇದ್ದೀನಿ, ಆಯ್ತಾ? ಓಕೆ, ಒತ್ತು ಶಾವಿಗೆ ನೋಡಕ್ಕಂತೂ ಸಕಲ ಕಾಣಿಸ್ತದೆ. ಬಟಾಣಿ, ಕಡಲೆಕಾಯಿ ಬೀಜ, ಕೊತ್ತಂಬರಿ ಸೊಪ್ಪು, ಉದ್ದಿನ ಬೇಳೆ, ಕಡಲೆಬೇಳೆ, ಸಾಸಿವೆ, ಹಸಿಮೆಣಸಿನ್ಕಾಯಿ ಒಗ್ಗರಣೆ ಹಾಕಿದ್ದಾರೆ. ಬಹುಶಃ ಕ್ಯಾಪ್ಸಿಕಮ್ ಹಾಕದಂಗಿಲ್ಲ. ಹಾ ಇಲ್ಲ, ಕ್ಯಾಪ್ಸಿಕಮು ಇದೆ, ಕ್ಯಾಪ್ಸಿಕಮು ಇದೆ. ಓಕೆ, ಬಿಡ್ ಬಿಡ್ ಬಿಡಿಯಾಗಿ ಚೆನ್ನಾಗಂತೂ ಇದೆ ನೋಡಿ. ಒತ್ತು ಶಾವಿಗೆ ತಿನ್ನೋಣ. ಹ್ಮ್ ಹ್ಮ್ ವೆರಿ ನೈಸ್, ತುಂಬಾ ಚೆನ್ನಾಗಿದೆ. ಮನೆಯಲ್ಲೇ ಮಾಡ್ತಾ ಇದಾರೆ ಇವ್ರು, ಅಂದ್ರೆ ಮನೆಯವರೇ ನಿಂತು ಮಾಡ್ತಾ ಇದಾರೆ. ಸೊ ಹಾಗಾಗಿ ಒಂಥರ ಫುಲ್ಲು ಮನೆ ಟೇಸ್ಟ್ ಇದೆ ಇದು. ನಮ್ಮ ಮನೆಗಳಲ್ಲಿ ನಾವು ಮಾಡ್ದಾಗ ಹೇಗಿರುತ್ತೆ ಆ ತರಾನೇ ರುಚಿ ಇದೆ, ಚೆನ್ನಾಗಿದೆ. Very nice, very mild and very tasty. Very nice, loved it.
Hmm hmm
ಹ್ಮ್ ಚೆನ್ನಾಗಿದೆ. ತಿಂದಿರೋ ಮೂರು ನನಗೆ ಇಷ್ಟ ಆಯ್ತು. ಸುಮ್ಮನೆ ತಿಂದಿರೋದ್ರಲ್ಲಿ ಪಿಕ್ ಮಾಡ್ಬೇಕು ಅಂದ್ರೆ ಬಾಂಬೆ ಸಾಗು ಸ್ವಲ್ಪ ಲೀಸ್ಟ್ ಇಂಟ್ರೆಸ್ಟ್ ಆಗಿದ್ ನನಗೆ. ಅದು ಬಿಟ್ಟಿನೆಲ್ಲ. ಒಚ್ಚಾವ್ಗೆ ಎಷ್ಟು?
ಮ್ಯಾಮ್ ಒಚ್ಚಾಗೆ ಫುಲ್ಲು ಫಿಫ್ಟಿ, ಹಾಫ್ ತರ್ಟಿ.
ಹಾ ಓಕೆ, ಒಚ್ಚಾವ್ಗೆ ಫುಲ್ ಫಿಫ್ಟಿ, ಹಾಫ್ ತರ್ಟಿ. ಒಂದೊಂದ್ರದ್ದು ಬೆಲೆ ಹಂಗಂಗೆ ಹಂಗಂಗೆ ಹೇಳ್ತಾ ಹೋಗ್ಬಿಟ್ಟಿದೀನಿ ನಾನು ನಿಮಗೆ. Okay, full fifty, half thirty. ಹ್ಮ್ ನಾಯಿ ತೊಗೊಂಡ್ರದ್ದು ಹಾಫು, ಫುಲ್ ಅಲ್ಲ ಇದು. ತುಂಬಾ ಚೆನ್ನಾಗಿದೆ. ವಿತ್ ಚಟ್ನಿ ಇನ್ನೂ ಚೆನ್ನಾಗಿದೆ.
ಚೆನ್ನಾಗಲ್ಲ? ದೋಸೆನೂ ಇಷ್ಟ ಆಯ್ತಾ ನಮ್ಗೆ?
ಓ ಎಸ್,
ಬಟಾಣಿ Masala Dose, ಇಡ್ಲಿ
ನಂಗೆ ಇಷ್ಟ ಆಯ್ತು, ಮೂರು ಇಷ್ಟ ಆಯ್ತು.
ಚೆನ್ನಾಗಿದೆ, ಸಖತ್ತಾಗಿದೆ. ಸೊ ಪಡ್ಡು ತಗೊಂಡಿದ್ದೀನಿ ನಾನು. ಪಡ್ಡು ಒಂದ್ ಪ್ಲೇಟಿಗೆ ಆರ್ ಪೀಸ್ ಬರುತ್ತೆ, ನಲ್ವತ್ತು ರೂಪಾಯಿ ಒಂದ್ ಪ್ಲೇಟ್. ನೋಡಿ ಕ್ರಿಸ್ಪಿ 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 ಆಗಂತೂ ಕಾಣಿಸ್ತಾ ಇದೆ. ಬಿಸಿ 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 ಪಡ್ಡು. ಇಷ್ಟು ಬಿಸಿ ನಾನ್ ತಿನ್ನಕ್ಕಿಂತ ಪ್ರಶಾಂತ್ ತಿನ್ನೋದೇ ವಾಸಿ ಅನ್ಸುತ್ತೆ ಫಸ್ಟ್.
ಸೂಪರ್ ಆಗಿ ಕಾಣಿಸ್ತಾ ಇದೆ, ಫುಲ್ ಕ್ರಿಸ್ಪಿ, ಸುಡ್ತಾ ಇದೆ.
ನಾನು ಸಾಕು ಹಾಕಿಸ್ಬೇಕಾಗ್ತಿತ್ತು ಅಲ್ವಾ ನಾವು ಬಾರಿ.
ಹ್ಮ್ ಸಾಕು.
ಬಟ್ ಇವರು ಚಟ್ನಿ ಸಾಕು ಕೊಡ್ತಾರೆ.
ವಾ ಹಾ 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 ಹಾ. ಓ, ಇದು ಮಸಾಲ ಮಸಾಲ ಪಡ್ಡು ಇದು.
ಕೂತ್ಕೊಳ್ಳಿ ಕೂತ್ಕೊಳ್ರಿ.
ಫುಲ್ಲು ಆನಿಯನ್ ಇದೆ, ಕ್ಯಾರೆಟ್ ಇದೆ, ರವಾ ಇದೆ, ಬಿಸಿ ಬಿಸಿ. ಹ್ಮ್ ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ ಪಡ್ಡು.
ಮ್ಯಾಮ್ ನಾರ್ಮಲ್ ಆಗಿ ನೀವು ವೈಶ್ಯಾಸ್ ಅಥವಾ ಶೆಟ್ರು ಮನೆ ಸೈಡ್ ಬಂದ್ರೆ ಸೇಮ್ ಹೆಂಗ್ ಮಾಡ್ತಾರೋ ಅದೇ ತರನೇ ಇಂಪ್ಲಿಮೆಂಟ್ ಮಾಡ್ತಾರೆ.
ಹ್ಮ್
ಹ್ಮ್
ಚೆನ್ನಾಗಿದೆ.
ಪಡ್ಡು ಚೆನ್ನಾಗಿದ್ಯಾ?
ಓ ಎಸ್, ಚೆನ್ನಾಗಿದೆ.
ಉಪ್ಪು ಖಾರ ಎಲ್ಲ ಹದವಾಗಿದೆಯಾ?
ಉಪ್ಪು ಖಾರ ಎಲ್ಲ ಹದವಾಗಿದೆ. ಮಸಾಲ ಪಡ್ಡು ಇದು.
ಟೆಕ್ಸ್ಚರ್ ಟೆಕ್ಸ್ಚರ್
ಹ್ಮ್ ಹ್ಮ್ ರವೆ ರವೆ ಜಾಸ್ತಿ ಇದೆ ಅನ್ಸುತ್ತೆ ಗೊತ್ತಿಲ್ಲ. ದೋಸೆ ಹಿಟ್ಟು ರವೆ ತರ ಸಿಗ್ತಾ ಇದೆ ನನಗೆ ಆಕ್ಚುಲಿ. ಅಂಡ್ ಹಾ ರವೆ ಟೆಕ್ಸ್ಚರ್ ಸಿಗ್ತಾ ಇದೆ.
ಮಿಕ್ಸ್ ಮಾಡಿರ್ಬೋದು ಕ್ರಿಸ್ಪಿ ಬರಕ್ಕೆ.
ಸೊ ಹಾಗಾಗಿ ರವೆನೂ ಮಿಕ್ಸ್ ಮಾಡಿರ್ಬೋದು. ಕ್ರಿಸ್ಪಿ ಆಗಿದೆ, ಚಟ್ನಿ ಚೆನ್ನಾಗಿದೆ. ನಂಗೆ ಚಟ್ನಿ ಇಷ್ಟ ಆಯ್ತು ಇದು. ಸೊ ಸೂಪರ್ ಆಗಿದೆ. ಹ್ಮ್
ಓಕೆ, ಫೈನಲಿ ನನ್ನ ಫೇವ್ರೆಟ್ ಮೊಸರು ಕೋಡ್ಬಳೆ. ಮೊಸರು ಕೋಡ್ಬಳೆ ಇಲ್ಲಿ ನಿಮ್ಗೆ ರೆಗ್ಯುಲರ್ ಆಗಿ ಸಿಗಲ್ಲ, ಆರ್ಡರ್ಸ್ ಇತ್ತು ಅಂದ್ರೆ ಸಿಗತ್ತೆ. ನೀವು ಬೇಕಾದ್ರೆ ಆರ್ಡರ್ ಕೊಡಬಹುದು ಇವ್ರಿಗೆ ಮೊಸರು ಕೋಡ್ಬಳೆಗೆ. ಸೊ ನಮ್ ಲಕ್ಕು ಆರ್ಡರ್ ಯಾರು ಕೊಟ್ಟಿದ್ದಾರೆ, ಸೊ ನನಗ್ ಸಿಕ್ಕಿದೆ. ಒಂದ್ ಪ್ಲೇಟಿಗೆ ನಾಲ್ಕು ಬರುತ್ತೆ, ಮೂವತ್ತು ರೂಪಾಯಿ. ಓಕೆ, ಬಿಸಿ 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 ಆಗಿ ಮೊಸರು ಕೋಡ್ಬಳೆ ನಮಗೆ ಕರೆದು ಕೊಟ್ರು. ಬರೀ ಹಂಗೆ ತಿಂತೀನಿ. ನನಗೆ ನಮ್ಮ ಅಮ್ಮಗ್ ನಪ್ಕ ಬರ್ತಾರೆ, ನಮ್ಮಮ್ಮ ಮೊಸರು ಕೋಡ್ಬಳೆ ಮಾಡ್ತಾರೆ. ನೀವು ನನ್ನ ವಿಡಿಯೋವನ್ನು ನೋಡಿರಬಹುದು, ಅಮ್ಮ ಮೊಸರು ಕೋಡ್ಬಳೆ ಮಾಡಿದ್ದಾರೆ ನನ್ನ ಚಾನಲ್ ಅಲ್ಲಿ. ಜಸ್ಟ್ ಇನ್ ಕೇಸ್ ನೀವಿನ್ನು ನೋಡಿಲ್ಲ ಅಂದ್ರೆ ಆ ವಿಡಿಯೋನ ಚೆಕ್ ಮಾಡಿ, ರೆಸಿಪಿ ಫುಲ್ ಡೀಟೇಲ್ ಸಿಗತ್ತೆ ನಿಮ್ಗೆ. ನಮ್ಮ ಅಮ್ಮನೂ ಸೂಪರ್ ಮೊಸರು ಕೋಡ್ಬಳೆ ಮಾಡ್ತಾರೆ. ಅಂಡ್ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಡಿ, ಆಯ್ತಾ? ನಿಮ್ಮ ಪ್ರೀತಿನ ನನಗೆ ತೋರಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಈಗ ಮೊಸರು ಕೋಡ್ಬಳೆ ಚೆನ್ನಾಗಿದೆ. ಅಮ್ಮ ಮಾಡೋದಕ್ಕೂ ಇದಕ್ಕೂ ಏನೋ ಡಿಫ್ರೆನ್ಸ್ ಇದೆ ಲೈಟ್ ಆಗಿ ನಂಗೆ. ಏನು ಅಂತ ನಂಗೆ ಫುಲ್ ಡೀಟೇಲ್ ಗೊತ್ತಾಗ್ತಿಲ್ಲ.
ಮಗಳಿಗೆ ಅಮ್ಮಂದೇ ಇಷ್ಟ ಆಯ್ತು ಅನ್ಸುತ್ತೆ.
ಹೌದು, ಒಂಥರ ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡ್ಬಿಟ್ಟಿರ್ತಾರಲ್ವ ಅಮ್ಮ. ಸೊ ನಂಗೆ ನಮ್ಮಮ್ಮ ಮಾಡೋದೇ ಇಷ್ಟ ಆಯ್ತು. ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ರುಚಿಯಾಗಿದೆ, ಉಪ್ಪು ಖಾರವಾಗಿ. ಬಟ್ ನಮ್ಮಮ್ಮ ಮಾಡೋದು ಸೂಪರ್.
ಉಣ್ಬೇಕಾದ್ರೆ
ಇದು ಹಿಟ್ಟು ಸ್ವಲ್ಪ ಗಟ್ಟಿ ಇದ್ದಂಗೆ ಚೂರು.
ಇದು ಗಟ್ಟಿ. ಆಕ್ಚುಲಿ ಮೊಸರು ಕೋಡ್ಬಳೆ ತರ ಒಂಥರ ಹುಳಿ ಟೇಸ್ಟ್ ಬರ್ಬೇಕು ಆಮೇಲೆ. ಇನ್ನು ಆ ಹುಳಿ ಟೇಸ್ಟ್ ಇಲ್ಲ, ಹುಳಿ ಟೇಸ್ಟ್ ಮಿಸ್ಸಿಂಗ್ ಇದ್ರಲ್ಲಿ.
ಹಾ.
ಒಂದು ಕೋಡ್ಬಳೆ ಅನ್ಕೊಂಡು ತಿನ್ಬಿಡ್ಬೋದು ಅಷ್ಟೇ. ಮೊಸರು ಕೋಡ್ಬಳೆ ಅನ್ನೋಕ್ಕಿಂತ ಕೋಡ್ಬಳೆ ಅನ್ಕೊಂಡು ತಿಂದು. ಬಟ್ ಮಾಡ್ದೇನೆ ಇರೋರು ಇದನ್ನ ತಿನ್ಬೋದು, ಇಷ್ಟ ಆಗತ್ತೆ. ಏನಿಲ್ಲ, ಮೊಸರು ಕೋಡ್ಬಳೆ ಪ್ರಶಾಂತ್ ಫೇವ್ರೇಟ್. ಸಾರಿ, ಪಾಸ್ ಮಾಡ್ತಾ ಇದೀನಿ. ಹಾ, ನಿಮ್ಮ ಹೆಸರಲ್ಲೇ ಇದೆಯಾ?
ಹಾಂ ಮ್ಯಾಮ್.
ನಮ್ದು ಟೋಟಲ್ ಆಗಿ ಇನ್ನೂರ ಅರವತ್ತು ರೂಪಾಯಿ ಆಯ್ತು, ಕರೆಕ್ಟಾ? ಟೂ ಸಿಕ್ಸ್ಟಿ
ಹಾಂ ಮ್ಯಾಮ್, ಹೌದು.
ಆಯ್ತು, thank you.
ಹಾಂ ಮ್ಯಾಮ್, ನಿಮ್ಮ ಜೊತೆ ಒಂದು ಫೋಟೋ.
ಹಾ ಶೋರ್. ಓಕೆ, ಶೆಟ್ರು ಮನೆ ತಿಂಡಿಗೆ ಹೋದ್ವಿ, ತಿಂಡಿ ತಿಂದ್ವಿ, ನಾವು ಏನೇನು ತಿಂದ್ವಿ, ಎಷ್ಟು ಬೆಲೆ ಎಲ್ಲದನ್ನು ನೀವೇ ನೋಡಿದ್ರಿ. ಇದು ಸ್ವಲ್ಪ ತಿಂಗಳುಗಳಾಗಿದೆ ಶುರುವಾಗಿ. ಸೊ ಅಪ್ಪ ಅಮ್ಮ ಮಗನೇ ನಿಂತು ಮಾಡ್ತಾ ಇದ್ದಾರೆ. ಮನೇಲಿ ಮಾಡೋ ಥರನೇ ಇತ್ತು, ನಿಜವಾಗ್ಲೂ ಖುಷಿ ಆಯಿತು. ನನಗೆ ಇಷ್ಟ ಆಗಿದ್ದು ಅನ್ನೋದಕ್ಕಿಂತ ಸ್ವಲ್ಪ ಕಡಿಮೆ ಇಷ್ಟ ಆಗಿದ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮಿಕ್ಕಿದೆಲ್ಲನೂ ಇಷ್ಟ ಆಯಿತು. ಕಡಿಮೆ ಇಷ್ಟ ಆಗಿದ್ದು ಅಂದರೆ ಮೊಸರು ಕೋಡ್ಬಳೆ, ಅದು ನಿಮಗೂ ಗೊತ್ತಾಯಿತು, ನಾನು ತಿನ್ನುವಾಗಲೇ ಹೇಳಿದೆ ಕೂಡ. ಆ್ಯಂಡ್ ಸಾಗು ಸಾಗು ಸ್ವಲ್ಪ ನೀರಾಯಿತು ಅಂತ ಅನಿಸ್ತು ನನಗೆ. ಬಟ್ ಚಟ್ನಿ ಸೂಪರ್ ಆಗಿತ್ತು. ಇನ್ನೆಲ್ಲ ಹೇಗಿತ್ತು ಅಂತ ನಾನು ಡೀಟೇಲಾಗಿ ವೀಡಿಯೋನಲ್ಲೇ ಹೇಳಿದ್ದೀನಿ. ಪೇಪರ್ ಪ್ಲೇಟ್ಗೆ ನೀಟಾಗಿ ಬಾಳೆ ಎಲೆ ಹಾಕಿ ಕೊಡ್ತಾರೆ, ಸೊ ಅದೊಂಥರ ಖುಷಿ ಆಗುತ್ತೆ. ಬಟ್ ಇವ್ರಿಗೆ ಚಾಲೆಂಜಸ್ ಏನು ಬರುತ್ತೆ ಅಂದರೆ, ಒಂದು ಪಾರ್ಕಿಂಗು. ಇದು ಮೇಯ್ನ್ ರೋಡ್ ಆಗಿರೋದ್ರಿಂದ ನೀವು ಟೂ ವೀಲರಲ್ಲೇ ಹೋಗಬೇಕು. ಟೂ ವೀಲರ್ಗೂ ಕೂಡ ಪಾರ್ಕಿಂಗು ಲಿಮಿಟೆಡ್ ಆಗಿದೆ. ಫೋರ್ ವೀಲರ್ ಅಂತೂ ಯೋಚನೆನೇ ಮಾಡಬೇಡಿ, because parking ಸಿಗಲ್ಲ ನಿಮಗಲ್ಲಿ. ಆ್ಯಂಡ್ ಇನ್ನೊಂದೇನಂತ ಹೇಳಿದ್ರೆ, ಚಿಕ್ಕ ಜಾಗ, ಹಳೆ ಬಿಲ್ಡಿಂಗ್ ಅದು. ಸೊ ಅವ್ರಿಗೆ ಕ್ಲೀನ್ಲಿನೆಸ್ಸು ಮತ್ತು ಮ್ಯಾನ್ ಪವರು ಚಾಲೆಂಜ್ ಆಗುತ್ತೆ. ಸೊ ಇರೋದ್ರಲ್ಲಿ ಹೇಗೆ ನೀಟಾಗಿ ಶುದ್ಧವಾಗಿ ಇಟ್ಕೋಬೋದು ಹಾಗೆ ಅವ್ರು ಮೇಂಟೈನ್ ಮಾಡಿದ್ದಾರೆ. ಬಟ್ ಜನ ಜಾಸ್ತಿ ಆಗ್ತಿದ್ದ ಹಾಗೇನೆ ಇದೆಲ್ಲ ಅವ್ರಿಗೆ ಚಾಲೆಂಜಸ್ಸು ಬರ್ತಾ ಹೋಗುತ್ತೆ ಅಲ್ವಾ. Because ಇವಾಗ ನನ್ನ ವಿಡಿಯೋ ನೋಡಿ ಇವಾಗ ಸಾಕಷ್ಟು ಜನ ನೀವು ಹೋಗ್ತೀರಾ ಅಲ್ಲಿ ಟ್ರೈ ಮಾಡಬೇಕು ಅಂತ ಅನ್ಕೊಳ್ತೀರಾ. ಸೊ ಸ್ವಲ್ಪ ತಾಳ್ಮೆಯಿಂದ ಕಾದು ತಿಂದು ನೋಡಿ ಬರಬೇಕಾಗತ್ತೆ. ಆ್ಯಂಡ್ ಪ್ರೊಫೆಷನಲ್ ಆಗಿ ಶೆಫ್ ಎಲ್ಲ ಮಾಡದೇ ಇರೋದ್ರಿಂದ ತಟ್ಟೆಯಿಂದ ತಟ್ಟೆಗೆ ಒಂದು ಸ್ವಲ್ಪ ವೇರಿ ಆಗಬಹುದು, ಲುಕ್ಸ್ ಆಗಿರಬಹುದು, ಟೇಸ್ಟ್ ಆಗಿರಬಹುದು. ಎನಿವೇಸ್, ನಾನಂತೂ ಶೆಟ್ರು ಮನೆ ತಿಂಡಿಗೆ ಒಂದ್ಸಲ ಹೋಗಿ ತಿಂದು ಬನ್ನಿ ಅಂತ ರೆಕಮೆಂಡ್ ಮಾಡ್ತೀನಿ. ಪ್ರಿಫರಬ್ಲಿ ವೀಕ್ ಡೇಸು ಸ್ವಲ್ಪ ಏನೋ ಹತ್ತು ಗಂಟೆ ಹಂಗೆ ಹೋದರೆ ಸ್ವಲ್ಪ ಫ್ರೀ ಆಗಿ ತಿನ್ಕೊಂಡು ಬರಬಹುದು. ವೀಕೆಂಡ್ಸ್ ಅಂದರೆ ರಶ್ ಇರುತ್ತೆ ಅಂತ ಹೇಳಿದ್ರು, ನಾನು ನೋಡಿಲ್ಲ ವೀಕೆಂಡ್ಸು. ನೀವು ಹೋಗಿ ಅಲ್ಲಿ ತಿಂದು ಏನು ಇಷ್ಟ ಆಯಿತು, ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದೇ ಥರ ಹೊಸ ಹೊಸ ಜಾಗಗಳನ್ನ ನಿಮಗೋಸ್ಕರ ಹುಡುಕ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೆಚ್ಚು ಹೆಚ್ಚು ನನ್ನ ವೀಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಮತ್ತೆ ಮುಂದಿನ ಹೊಸ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ ರೂಪ ಪ್ರಭಾಕರ್ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಓವರ್ ಆಲ್ ಇವರಿಗೆ ಫೈವ್ಗೆ ನಾನು ರುಚಿ, ಶುಚಿ, ಬೆಲೆ, ಹಾಂ ಬೆಲೆ ಬೆಲೆ ಬಗ್ಗೆ ಬಂದಾಗ ನಿಮಗೆ ಕೆಲವೊಂದು ತುಂಬ ಜಾಸ್ತಿ ಅನ್ನಿಸ್ಬಹುದು. Because ಇರುವಂಥ ಜಾಗಕ್ಕೆ ನಿಮಗೆ ಅಯ್ಯೋ ಇಷ್ಟೊಂದಾ ಅಂತ ಅನ್ಸ್ಬೋದು. ಫಾರ್ ಎಕ್ಸಾಂಪಲ್ ತುಪ್ಪದ ಬಟಾಣಿ Masala Dose ಎಂಬತ್ತು ರೂಪಾಯಿ ಅಂದಾಗ ಎಂಬತ್ತು ರೂಪಾಯಿ ಅನಿಸ್ಬಹುದು. ಬಟ್ ಅವರು ಸೋಡಾ ಯೂಸ್ ಮಾಡಲ್ಲ, ಮತ್ತು ಡಾಲ್ಡಾ ಯೂಸ್ ಮಾಡಲ್ಲ, ಪಾಮ್ ಆಯಿಲ್ ಯೂಸ್ ಮಾಡಲ್ಲ ಅಂತೆಲ್ಲ ಹೇಳಿದ್ರು. ಸೊ ಕ್ವಾಲಿಟಿಗೆ ಸ್ವಲ್ಪ ಪ್ರೈಸಿಂಗ್ ಕೊಡಬಹುದು ಅಂತಾನೆ ಅನ್ಸುತ್ತೆ. ಕೆಲವೊಂದು ಹಾಗೆ ನಾಮಿನಲ್ ಆಗೂ ಇದೆ, ಲೈಕ್ ಪಡ್ಡು, ಮೊಸರು ಕೋಡ್ಬಳೆ ಇವೆಲ್ಲ. ಓಕೆನಾ? ಓವರ್ ಆಲ್ ಫೈವ್ಗೆ ನಾನು ಇವ್ರಿಗೆ ಫೋರ್ ಪಾಯಿಂಟ್ ಒನ್ ಕೊಡ್ತೀನಿ. ಹೋಗಿ ಬನ್ನಿ, ಹೇಗನ್ಸ್ತು ಅಂತ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ ರೂಪಾ ಪ್ರಭಾಕರ್ ಸಿಗ್ತಾಳೆ. ಅಲ್ಲಿ ತನಕ tata, bye bye, love you all.